ನಮಸ್ಕಾರ. ಸುವರ್ಣಸೌಧದಲ್ಲಿ ಇವತ್ತು ರಣರಂಗ. ಸುವರ್ಣಸೌಧದಲ್ಲಿ ಇವತ್ತು ರಣರಂಗ. MLC C.T. Ravi arrest, MLC C.T. Ravi arrest. ಪಾರ್ಲಿಮೆಂಟ್ನಲ್ಲಿ ರಕ್ತ, ಗುದ್ದಾಟ, ಹಾಸ್ಪಿಟಲೈಸೇಷನ್. ನಾಳೆ ರಾಹುಲ್ ಗಾಂಧಿ ಅರೆಸ್ಟ್. ಇದೆಲ್ಲ ವಿಚಾರಗಳನ್ನ ನಾನು ನಿಮಗೆ ತಿಳಿಸಬೇಕು ಅಂತ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಬೆಳಗಾವಿ ಸುವರ್ಣಸೌಧ ಇಂದು ನಿಜಕ್ಕೂ ರಣರಂಗ ಆಗಿತ್ತು. ಕಾಂಗ್ರೆಸ್ ಮತ್ತು ಬಿಜೆಪಿ ನೇರ ನೇರ ಸುವರ್ಣಸೌಧದ ಒಳಗಡೆ MLCಗಳು, ಶಾಸಕರು ಗಲಾಟೆ ಮಾಡಿದ್ರು ಒಂದು ಕಡೆ ಆದ್ರೆ, ಹೊರಗಡೆಯಿಂದ ಔಟರ್ಸ್ ಬಂದು MLC ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ what is the meaning? ಸ್ನೇಹಿತರೆ, ಇದೆಲ್ಲ ಯಾಕೆ ನಡೀತು? ಇದೆಲ್ಲ ಯಾಕೆ ನಡೀತು ಅಂದ್ರೆ, ಅಂಬೇಡ್ಕರ್ ಬಗ್ಗೆ ನಿನ್ನೆ ನಮ್ಮ ಹೋಮ್ ಮಿನಿಸ್ಟ್ರು ಒಂದು ಅಹಿತಕರವಾದಂಥ ಮಾತನಾಡಿದ್ರು. ಅದನ್ನ ಪ್ರೊಟೆಸ್ಟ್ ಮಾಡಲಿಕ್ಕೆ ಕಾಂಗ್ರೆಸ್ನವರು ಭಿತ್ತಿಪತ್ರ ಇಟ್ಕೊಂಡ್ ಬಂದಿದ್ರು. ಆದರೆ ಬಿಜೆಪಿಯರು ಸಹಿತ ಇವತ್ತು ಭಿತ್ತಿಪತ್ರ ಇಟ್ಕೊಂಡು ಅವರಿಗೆ ನೇರ ನೇರ ಅಟ್ಯಾಕ್ ಮಾಡಿದ್ರು. ಅಲ್ಲಿ ನಡೆದಂತಹ ಹೋರಾಟದಲ್ಲಿ ಒಂದು ಅಶ್ಲೀಲ ಪದ ಬಳಕೆ ಆಯಿತು ಅಂತ. ಆ ಅಶ್ಲೀಲ ಪದ ನಿಜಕ್ಕೂ ಸಹಿತ ಸಜ್ಜನ ರಾಜಕಾರಣಿಗಳಲ್ಲಿ, ರಾಜಕಾರಣದಲ್ಲೇ ಬರಬಾರ್ದಂತ ಪದ ಅದು. ನಮ್ಮ ಸುವರ್ಣಸೌಧದಲ್ಲಿ ಕನ್ನಡದ ಸಂಸ್ಕೃತಿಯ ಪ್ರತೀಕವಾದಂತಹ ಬೆಳಗಾವಿನಲ್ಲಿ ಆ ಪದ ಬಳಕೆ ಆಯಿತು ಅಂತ. C.T. ರವಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ನ ಉದ್ದೇಶಿಸಿ ಆ ಪದ ಬಳಕೆಯನ್ನ ಮಾಡಿದ್ರು ಅಂತ. ನಿಜಕ್ಕೂ ಬಳಕೆ ಮಾಡಿದ್ರೆ ಅದಕ್ಕಿಂತ ಹೇಯವಾದ ಕೆಲಸ ಮತ್ತೊಂದಿಲ್ಲ. ತುಂಬಾ ಸಂಸ್ಕೃತರು, ಸುಸಂಸ್ಕೃತರು ಹಾಗೂ ಭಾರತ ಮಾತೆ ಹೆಮ್ಮೆ ಪುತ್ರರಾದ ಬಿಜೆಪಿಯವರ ಬಾಯಿನಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಬರಬೇಕು. ಆದರೆ ಭಾರತ ಮಾತೆಯನ್ನ ಅದಕ್ಕೆ ಹೋಲಿಸಬಾರ್ದು. ಅದು ನಿಜಕ್ಕೂ ಖಂಡನೀಯ ಸ್ನೇಹಿತರೆ. ಆಮೇಲೆ ಒಂದು ಡ್ರಾಮಾ ನಡೀತು. ಹೊರಗಡೆಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಫಾಲೋಯರ್ಸು ಸುವರ್ಣಸೌಧಕ್ಕೆ ನುಗ್ಗಿದ್ರು. ಸುವರ್ಣಸೌಧದಲ್ಲಿ MLC C.T.Ravi ಮೇಲೆ ಹಲ್ಲೆ ಮಾಡಲಿಕ್ಕೆ ಯತ್ನ ಮಾಡಿದ್ರು. ಹಲ್ಲೆ ಆಯ್ತು. ಅವರ ಸಪೋರ್ಟ್ ಮಾಡಕ್ ಬಂದವ್ರಿಗೂ ಸಹಿತ ಹಲ್ಲೆ ಆಯ್ತು. ಅದನ್ನು ವಿರೋಧಿಸಿ C.T.Raವಿನೂ ಕಂಪ್ಲೇಂಟ್ ಕೊಟ್ಟರು. ನಮ್ಮನ್ನು ಉದ್ದೇಶಿಸಿ ಈ ಅಶ್ಲೀಲ ಪದ ಉಪಯೋಗಿಸಿದ್ದಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹಿತ ಕಂಪ್ಲೇಂಟ್ ಕೊಟ್ಟರು. ಆ ಒಂದು ಕಾರಣಕ್ಕೆ ನೇರ ನೇರ ಬೆಳಗಾವಿ ಪೊಲೀಸ್ ಬಂದು C.T.Raವಿಯನ್ನ ಸುವರ್ಣಸೌಧದ ಹತ್ತಿರನೇ ಬಾಗಿಲಿಂದ ಎತ್ತಕೊಂಡು ಹೋದ್ರು. ಇದು ಇವತ್ತು ನಡೆದಂತ ದುರ್ಘಟನೆ. ಅದೇ ರೀತಿ ಪಾರ್ಲಿಮೆಂಟಲ್ಲಿ ಸನ್ಮಾನ್ಯ ಹೋಮ್ ಮಿನಿಸ್ಟರ್ ಮಾತಾಡಿದ್ರಲ್ಲ, ಅಂಬೇಡ್ಕರ್ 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 ವ್ಯಸನ ಅಂತ, ಅದನ್ನ ಪ್ರತಿಭಟಿಸಿ ಕಾಂಗ್ರೆಸ್ನವರು ನಿನ್ನೆಯಿಂದ ಹೋರಾಟ ಮಾಡ್ತಾ ಇದ್ರು. ಆದರೆ ಇವತ್ತು ಅವರಿಗೆ ಪ್ರತಿರೋಧವಾಗಿ ಬಿಜೆಪಿಯವರು ಸಹಿತ ಬಂದರು. ಇಲ್ಲಿ ನಡೆದಂಗೆ ಅಲ್ಲೂ ಗಲಾಟೆ ಆಯಿತು, ನೂಕು ನುಗ್ಗಲಾಯಿತು. ಆಗ ಸಾರಂಗಿ ಹಿರಿಯ MP ಒಬ್ರಿಗೆ ದೈಹಿಕವಾಗಿ ನೋವಾಯಿತು, ಅವರನ್ನ ಹಾಸ್ಪಿಟಲೈಸೇಷನ್ ಮಾಡಿದರು. ಈಗ ಇಲ್ಲಿ ಹೇಗೆ ಕೇಸ್ ಫೈಲ್ ಆಗಿ ಅರೆಸ್ಟ್ ಆಯ್ತೋ ಅದೇ ರೀತಿ ಅಲ್ಲೂ ಸಹಿತ ಬಿಜೆಪಿಯವರು ರಾಹುಲ್ ಗಾಂಧಿ ಮೇಲೆ ಕೇಸ್ ಫೈಲ್ ಮಾಡಿದ್ದಾರೆ. ರಾಹುಲ್ ಗಾಂಧಿ ಮೇಲೆ ಕೇಸ್ ಫೈಲ್ ಮಾಡಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅದಕ್ಕೆ 100% ನಾನೇನು ಮಾಡಿಲ್ಲ, ನಾನು ಅವ್ರು ಮುಟ್ಟುವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ಬಿಜೆಪಿಯವರ ಆರೋಪ ಏನಪ್ಪಾ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿನೇ ದೂಕಿದ್ರು ಅಂತ ಬಿಜೆಪಿಯವರ ಆರೋಪ. ರಾಹುಲ್ ಗಾಂಧಿ ಏನು ಸ್ಪಷ್ಟನೆ, ನಾನು 100% ಏನು ಮಾಡಿಲ್ಲ ಅಂತ. ಹಾಗಾದ್ರೆ ಬಿದ್ದಿದ್ಯಾಕೆ, ನೋವಾಗಿದ್ಯಾಕೆ, ಹಾಸ್ಪಿಟಲ್ಗೆ ಹೋಗಿದ್ಯಾಕೆ? ಈ ಎಲ್ಲವನ್ನ ವಿಚಾರ ಮಾಡಿದಾಗ ಏನೋ ಆಗಿದೆ. ಆದರೆ ನಾಳೆ ರಾಹುಲ್ ಗಾಂಧಿನ ಅರೆಸ್ಟ್ ಮಾಡ್ತಾರೆ.
ಯಾಕೆ ಹೇಳಿ? ಕರ್ನಾಟಕದಲ್ಲಿ ಬಿಜೆಪಿ MLCನ ಅರೆಸ್ಟ್ ಮಾಡಿರೋ ವಿಚಾರ ಇದು ಈ ಫ್ಲೈಟ್ಗಿಂತ ಮನಸ್ಸಿಗಿಂತ ವೇಗವಾಗಿ ಕೇಂದ್ರ ಸರ್ಕಾರ ಗೊತ್ತಾಗಿದೆ. ಅದಕ್ಕೆ ನಾಳೆ ಸೇಡಿನ ರಾಜಕಾರಣ ಅಂತಿರೋ ಅಥವಾ ಸೇಡಿಗೆ ಸೇಡು ಅಂತಿರೋ, ಇಲ್ಲಿ ಒಂದು ಪದ ಬಳಕೆ ಆಗಿದ್ದಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಹಾಸ್ಪಿಟಲೈಸೇಷನ್ ಆಗಿದ್ದಾರೆ. ಅದಕ್ಕೆ 100% ನಾಳೆ ರಾಹುಲ್ ಗಾಂಧಿನ ಅರೆಸ್ಟ್ ಮಾಡಬಹುದು, ಪ್ರಿಯಾಂಕಾ ಗಾಂಧಿನ ಅರೆಸ್ಟ್ ಮಾಡಬಹುದು, ಹಲವಾರು ನಾಯಕರನ್ನ ಅರೆಸ್ಟ್ ಮಾಡಬಹುದು. ಆದರೆ 100% ರಾಹುಲ್ ಗಾಂಧಿನ ಅರೆಸ್ಟ್ ಮಾಡ್ತಾರೆ. ಇದು ನನ್ನ ಇಮ್ಯಾಜಿನೇಷನ್. Because Modi ಸಾರಂಗಿಯವರನ್ನ ಫೋನಲ್ಲಿ ಮಾತಾಡಿಸಿ, ಹಾಸ್ಪಿಟಲ್ಗೆ ಮತ್ತೆ ಮಾತಾಡಿಸಿ ಆರೋಗ್ಯ ವಿಚಾರಿಸಿದ್ದಾರೆ. ಹಾಗೆ ಕೇಸು ಫೈಲ್ ಮಾಡೋದಕ್ಕೂ ಎಲ್ಲ ವಿಶೇಷವಾದ ಎಲ್ಲ ಪ್ಲಾನ್ ಮಾಡಿರ್ತಾರೆ. ಆದರೆ ನಾಳೆ ಮತ್ತೆ ಹೋರಾಟ ಇದೆಯಲ್ಲ ಕಾಂಗ್ರೆಸ್ನವ್ರದ್ದು, ಅಲ್ಲಿ 100% ರಾಹುಲ್ ಗಾಂಧಿನ ಅರೆಸ್ಟ್ ಮಾಡ್ತಾರೆ. ಮತ್ತೆ ಅಲ್ಲಿ ಹೈ ಡ್ರಾಮಾ ಸ್ಟೇಟ್ ನಡೆಯುತ್ತೆ, ರಾಹುಲ್ ಗಾಂಧಿನ ಅರೆಸ್ಟ್ ಮಾಡಿದ್ರು ಅಂತ ಮತ್ತೆ ಕಾಂಗ್ರೆಸ್ನವರು. ಎಲ್ಲಿಗೆ ಬಂತು? ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ರಾಜಕೀಯ ಇವತ್ತು ಹೇಗಾಗಿದೆ ಅಂದ್ರೆ ಸ್ನೇಹಿತರೆ, ನಿಜಕ್ಕೂ ರಾಜಕಾರಣಿಗಳು ಜನಸೇವೆ ಮಾಡೋದಕ್ಕಾಗ್ಲಿ, ದೇಶದ ಅಭಿವೃದ್ಧಿಗಾಗ್ಲಿ, ಬಡವರನ್ನ ಉದ್ಧಾರ ಮಾಡ್ಲಿಕ್ಕಾಗ್ಲಿ ಈ ರಾಜಕಾರಣಕ್ಕೆ ಬರ್ತಾ ಇಲ್ಲ. ಇವರು ಸ್ವಂತ ಇಮೇಜ್ಗೋಸ್ಕರ, ಹಣ ಮಾಡ್ಲಿಕ್ಕೋಸ್ಕರ, ಭ್ರಷ್ಟಾಚಾರ ಮಾಡ್ಲಿಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ. ಅಂಬೇಡ್ಕರ್ಗೆ ಅಪಮಾನ ಆಗಿದೆ ಅಂದ್ರೆ ಅದನ್ನ ಬಿಜೆಪಿಯವರು ಸಮರ್ಥಿಸ್ಕೊಂತಾರೆ. ಇಲ್ಲಿ C.T.Ravi ಅಶ್ಲೀಲ ಪದ ಉಪಯೋಗಿಸಿದ್ದಾರೆ ಅಂದ್ರೆ ಬಿಜೆಪಿಯವರು ಸಮರ್ಥಿಸ್ಕೊಂತಾರೆ. ಅದೇ ರೀತಿ ಅಶ್ಲೀಲ ಆಗಿರೋದನ್ನ ಮಾನ್ಯ ಪ್ರಧಾನಮಂತ್ರಿಗಳೇ ಅಂಬೇಡ್ಕರ್ ಅವರ ಹೆಸರಿಗೆ ಮಸಿ ಬಳಿದಿದ್ದನ್ನ ಸಮರ್ಥಿಸ್ಕೊಳ್ತಾರೆ. ಯಾರ್ ಏನಾರು ಆಗ್ಲಿ, ಯಾರಿಗ್ ಏನಾರು ಆಗ್ಬಿಡ್ಲಿ, ಇವರು ಇವತ್ತು ನಿಜವಾದ ರಣರಂಗಕ್ಕೆ ಬಂದ್ಬಿಟ್ಟಿದ್ದಾರೆ. ರಾಜಕಾರಣ ಅನ್ನೋದು ಇವತ್ತು ರಣರಂಗ ಆಗಿದೆ. ಉತ್ತಮರು, ಸಜ್ಜನರು, ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಅನ್ನೋರು, ಸಾರ್ವಜನಿಕರ ಒಟ್ಟಿಗೆ ಒಳ್ಳೆ ಸಂಪರ್ಕ ಇಟ್ಕೋಬೇಕು ಅನ್ನೋರು, ದೇಶ ಸೇವೆ ಮಾಡಬೇಕು ಅನ್ನೋರು, ಸಮಾಜ ಸೇವೆ ಮಾಡಬೇಕು ಅನ್ನೋರು ಈ ಒಂದು ಫೀಲ್ಡಿಂದ ದೂರ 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 ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಇವತ್ತಿನ ರಾಜಕೀಯ ರಣರಂಗ. ಯಾರನ್ನು ಬೇಕಾದರೂ ಏನ್ ಬೇಕಾದ್ರೂ ಅನ್ಬಹುದು, ಅದನ್ನ ಸಮರ್ಥಿಸ್ಕೋಬಹುದು, ಅರೆಸ್ಟ್ ಆಗ್ಬಹುದು. ಅರೆಸ್ಟ್ ಆದ್ರೆ ಏನೂ ಆಗಲ್ಲ ಅವ್ರಿಗೇನು, ನಾಳೆ ಜಾಮೀನು ಕೊಟ್ಟು ಬಿಡುಗಡೆ ಆಗ್ತದೆ. ಆದ್ರೆ ಆ ಒಂದು ಪದ ಬಳಕೆ C.T.Ravi ಅವರು ಮಾಡಿದರೋ ಇಲ್ವೋ ಅದು ಸತ್ಯ ಇಲ್ಲ, ಗೊತ್ತಿಲ್ಲ ನನಗೆ. ಆದ್ರೆ ಅದ ಪದ ಬಳಕೆ ಆಗಿದೆ ಅನ್ನೋದು ನಿಜವಾಗ್ಲೂ ಖಂಡನೀಯ. ಅದೇ ರೀತಿ ಅಮಿತ್ ಶಾ ಅವರು ಮಾತಾಡಿದ್ದು ಸಹಿತ 100% ಖಂಡನೀಯನೇ. ಅದೇ ರೀತಿ ರಾಹುಲ್ ಗಾಂಧಿ ಏನಾದರೂ ಸಾರಂಗಿ ಅವರನ್ನ ಟಚ್ ಮಾಡಿ ದೂಕಿದ್ರೆ ಅದು ಸಹಿತ ಖಂಡನೀಯನೇ. ಇದು ನನ್ನ ಇವತ್ತಿನ ವಿಚಾರ. ಇಲ್ಲಿವರೆಗೆ ನೀವು ನನ್ನ ಯೂಟ್ಯೂಬ್ ಚಾನೆಲ್ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ. Thank you very much.